ತುಂಬಾ ಸಂತೋಷ, ಒಂದು ಹಬ್ಬದ ವಾತಾವರಣವನ್ನ ನೀವು ನಿರ್ಮಾಣ ಮಾಡಿದ್ದೀರಿ, ತುಂಬಾ ಸಂತೋಷ. ಆದ್ರೆ ಈ ಸಂತೋಷ ಎಷ್ಟು ದಿನ ಇರುತ್ತೆ? ಎಷ್ಟು ದಿನ? ನಿನ್ನೆ ಉತ್ತರ ಪ್ರದೇಶದಲ್ಲಿ ನೀರು ಕುಡಿದಿದ್ದಕ್ಕೆ ಒಬ್ಬನನ್ನ ನಾಯಿ ಸಹ ಹೊಡೆದಂಗೆ ಹೊಡೆದು ಸಾಯಿಸಿದ್ದಾರೆ. ನೀರು ಕುಡಿದಿದ್ದಕ್ಕೆ, ಕುದುರೆ ಮೇಲೆ ಹೋಗಿದ್ದಕ್ಕೆ, ಮದುವೆನಲ್ಲಿ ಕುದುರೆ ಮೇಲೆ ಹೋಗಿದ್ದಕ್ಕೆ ಅವನ ಕತ್ತನ್ನ ಕತ್ತರಿಸಿದ್ದಾರೆ. ಬಲಗೈಗೆ ವಾಚ್ ಕಟ್ಟಿದ್ದಕ್ಕೆ ತಮಿಳುನಾಡಲ್ಲಿ ನಮ್ಮ ವಿದ್ಯಾರ್ಥಿಯ ಕೈಯನ್ನ ಕತ್ತರಿಸಿದ್ದಾರೆ. ದೇವಸ್ಥಾನದ ಒಳಗಡೆ ಹೋಗಿದ್ದಕ್ಕೆ ಅವನನ್ನ ಹೀನಾಮಾನವಾಗಿ ಹೊಡೆದು ಸಾಯಿಸಿದ್ದಾರೆ. ಅಂದ್ರೆ ಎಷ್ಟು ದಿನ ನಾವು ಈ ದೌರ್ಜನ್ಯಗಳನ್ನ ತಾಳ್ಕೊಳ್ಬೇಕು? ಎಷ್ಟು ದಿನ ನಾವು ಈ ದೌರ್ಜನ್ಯಗಳಿಗೆ ಬಲಿಯಾಗಬೇಕು? ಮನೀಷಾ ವಾಲ್ಮೀಕಿ ಅನ್ನುವಂಥ ನನ್ನ ತಂಗಿ ಉತ್ತರ ಪ್ರದೇಶದಲ್ಲಿ ಅವಳನ್ನ ಹತ್ರಾಸ್ನಲ್ಲಿ ಅತ್ಯಾಚಾರ ಮಾಡಿದ್ರು, ಅವಳ ನಾಲಿಗೆಯನ್ನ ಕತ್ತರಿಸಿದ್ರು. ಆದ್ರೆ ಅವಳು ಪೊಲೀಸರಿಗೆ ಸಾಯೋದಕ್ಕಿಂತ ಮುಂಚೆ ಹೇಳಿದ್ಲು, ನನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂತೇಳಿ. ಪೊಲೀಸರು ಕೇಸ್ ರಿಜಿಸ್ಟರ್ ಮಾಡಿರ್ಲಿಲ್ಲ. ಕೊನೆಗೆ ಅದು ಪತ್ರಿಕೆಗಳಲ್ಲೆಲ್ಲ ಬಂತು. ಪತ್ರಿಕೆಗಳು ಬರೆದ ಮೇಲೆ ಅಲ್ಲಿನ ಸರ್ಕಾರ ಆ ಯೋಗಿ ಆದಿತ್ಯನಾಥ ಅಂತ ಹೇಳಿ ಒಬ್ಬ.